Hi, good morning everyone. ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಾನು ನೋಡ್ರಿ ಸ್ಕೂಲಿಗೆ ಬಂದು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಮ್ಮ ಸ್ಕೂಲ್ದಾಗ ಗಣಪತಿ ಯಾವ ರೀತಿ ಕೂಡ್ಸ್ಯಾರಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದು ನೋಡ್ರಿ, ಮೇಡಮ್ ಅದು ರಂಗೋಲಿ ಹಾಕ್ಯಾರ ನೋಡ್ರಿ. ಆಮೇಲೆ ಇದು ನಮ್ಮ ಸ್ಕೂಲ್ ಒಳಗೆ ಕೂಡ್ಸಿದಂಥ ಗಣಪತಿ ನೋಡ್ರಿ. ಗಣಪತಿ ವಿಸರ್ಜನೆ ಮಾಡೋ ದಿವಸ ಸ್ಕೂಲಲ್ಲಿ ಸತ್ಯನಾರಾಯಣ ಪೂಜೆ ಹಚ್ಚಿದ್ರು ನೋಡ್ರಿ.
ನೀವು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿದರೆ ಸಾಕು. ಈಗ ಕಲಿಯುಗದಲ್ಲಿ ಎಲ್ಲಕ್ಕಿಂತಲೂ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿದರೆ ನಮ್ಮ ಪಾಪವೆಲ್ಲ ಪರಿಹಾರವಾಗುತ್ತದೆ, ಬಡತನವನ್ನು ದೂರವಾಗುತ್ತದೆ ಎಂದು ಆ ಪಾರ್ವತಿ ಪರಮೇಶ್ವರ ಮಾತುಗಳನ್ನು ಕೇಳಿ ಅವರಿಗೆ ಸಂತೋಷವಾಯಿತು. ಎಲ್ಲ ಊರು ಜನರು ಕೂಡಿಕೊಂಡು ಭಗವಂತನ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಬೇಡಿಕೊಂಡರು. ದೇವ, ನಾವು ಮಾಡುವುದ ಕಾಲ ಯಾವ ಕಾಲದಲ್ಲಿ, ಯಾವ ಸಮಯದಲ್ಲಿ, ಹೇಗೆ ಮಾಡಬೇಕೆಂದು ಕೇಳಿದರು. ಆಗ ಅವರು ಹೇಳಿದರು, ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಬೇಕಾದರೆ ಶ್ರಾವಣ ಮಾಸದಲ್ಲಿ ಮತ್ತು ಯಾವ ಪೂಜೆ ಪುನಸ್ಕಾರವಿದ್ದರೂ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿ ಭಕ್ತಿ ಭಾವದಿಂದ ಅವತ್ತು ದಿವಸ ಉಪವಾಸವನ್ನು ಮಾಡಬೇಕು. ಭಕ್ತಿಯಿಂದ ಬೇಡಿಕೊಂಡರೆ ನಿಮ್ಮ ಕಷ್ಟವೆಲ್ಲ ದೂರವಾಗುತ್ತದೆ ಎಂದು ಹೇಳಿದರು. ಆಗ ಜಯವೆಂದು ಬೆಳಗುವೆ ಆರುತಿ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ, ಪಾರ್ವತಿಗೆ ಮಂಗಲ, ಪರಮಾತ್ಮಗೆ ಮಂಗಲ, ಪಾರ್ವತಿಗೆ ಮಂಗಲ, ಪರಮಾತ್ಮಗೆ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಜಯವೆಂದು ಬೆಳಗುವೆ ಆರುತಿ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಭೂಮಿಗೆ ಮಂಗಲ, ಆಕಾಶಕ್ಕೆ ಮಂಗಲ, ಭೂಮಿಗೆ ಮಂಗಲ, ಆಕಾಶಕ್ಕೆ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಜಯವೆಂದು ಬೆಳಗುವೆ ಆರುತಿ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಸೂರ್ಯಗೆ ಮಂಗಲ, ಚಂದ್ರಗೆ ಮಂಗಲ, ಸೂರ್ಯಗೆ ಮಂಗಲ, ಚಂದ್ರಗೆ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ, ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಜಯವೆಂದು ಬೆಳಗುವೆ ಆರುತಿ ಮಂಗಳ. ಜಯವೆಂದು ಬೆಳಗುವೆ ಆರುತಿ ಮಂಗಳ.
ಗಣಪನಿಗೆ ಮಂಗಲ, ಸನ್ಮುಖಗೆ ಮಂಗಲ. ಗಣಪನಿಗೆ ಮಂಗಲ, ಸನ್ಮುಖಗೆ ಮಂಗಲ. ಜಯವೆಂದು ಬೆಳಗುವೆ ಆರುತಿ ಮಂಗಲ. ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಜಯವೆಂದು ಬೆಳಗುವೆ ಆರುತಿ ಮಂಗಳ. ಜಯವೆಂದು ಬೆಳಗುವೆ ಆರುತಿ ಮಂಗಳ.
ಸ್ವಾಮಿಗೆ ಮಂಗಲ, ಶಿಷ್ಯಗೆ ಮಂಗಲ. ಸ್ವಾಮಿಗೆ ಮಂಗಲ, ಶಿಷ್ಯಗೆ ಮಂಗಲ. ಜಯವೆಂದು ಬೆಳಗುವೆ ಆರುತಿ ಮಂಗಲ. ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಜಯವೆಂದು ಬೆಳಗುವೆ ಆರುತಿ ಮಂಗಳ. ಜಯವೆಂದು ಬೆಳಗುವೆ ಆರುತಿ ಮಂಗಳ.
ಸಾಧುಗೆ ಮಂಗಲ, ಸಂತರಿಗೆ ಮಂಗಲ. ಸಾಧುಗೆ ಮಂಗಲ, ಸಂತರಿಗೆ ಮಂಗಲ. ಜಯವೆಂದು ಬೆಳಗುವೆ ಆರುತಿ ಮಂಗಲ. ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಜಯವೆಂದು ಬೆಳಗುವೆ ಆರುತಿ ಮಂಗಳ. ಜಯವೆಂದು ಬೆಳಗುವೆ ಆರುತಿ ಮಂಗಳ.
ನಂದಿಗೆ ಮಂಗಲ, ಲಂಬೋದರಗೆ ಮಂಗಲ. ನಂದಿಗೆ ಮಂಗಲ, ಲಂಬೋದರಗೆ ಮಂಗಲ. ಜಯವೆಂದು ಬೆಳಗುವೆ ಆರುತಿ ಮಂಗಲ. ಜಯವೆಂದು ಬೆಳಗುವೆ ಆರುತಿ ಮಂಗಲ.
ಜಯವೆಂದು ಬೆಳಗುವೆ ಆರುತಿ ಮಂಗಳ. ಜಯವೆಂದು ಬೆಳಗುವೆ ಆರುತಿ ಮಂಗಳ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅನುದೀನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟವರ್ಣದ ಸುರಭೋ, ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭೋ.
ಕೊಟ್ಟಾನ ಶಿವ ಯಮಗ ಮಾಡಿದ ಫಲದಿಂದ, ಕೊಟ್ಟಾನ ಗುರು ಯಮಗ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಸರ ಶಿವನಂದು ಕರಿಯರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಿ ಎಂಬುದು ಬೀಡರಿ, ನರಕದ ಪ್ರಾಪ್ತಿ ಜ್ಞಾನಿಗಳೊಡನಾಡಿ. ಹೀನ ವಿಷಯದ ಜನ್ಮ ಹಿಂದುಳಿದ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಿದ ಲಿಂಗಕ್ಕೆ, ದೇವನಿ ಗತಿಯಂದು ಮನವೆತ್ತಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಜ್ಞಾನಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಓಂ ಶ್ರೀ ಗಜಾನನ ಭೂತಗಣ ಸೇವಿತಂ ಲಕ್ಷಾಯತಂ ಜಮುಖಮಿತಂ. ಓಂ ಪರಮಾನಂದಂ ಪರಮಸುಖಜ್ಞಾನಂ ಕೇವಲ ತೀರ್ಥಂ ಪಾರ್ವತಿ ಪರಮೇಶ್ವರ ಶೂರಗುರು ಸಿದ್ದೇಶ್ವರ ನಾರಾಯಣ ಬ್ರಹ್ಮೇಶ್ವರ ಮಹೇಶ್ವರ. ಜಯ ಮಂಗಲಂ ಜಯನಂ ಪಾರ್ವತೇಶ್ವರ ಮಹಾದೇವ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಲಿಂಗೇಶ್ವರ ಮಹಾರಾಜ್ ಕಿ ಜೈ. ಅಲ್ಲಮ ಪ್ರಭು ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯನಂ ಪಾರ್ವತೇಶ್ವರ ಮಹಾದೇವ. ಆರತಿ ಬೆಳಗ ಬರ್ರಿ. ಇಲ್ಲಿ ಬೆಳಗ್ರಿ ಅಲ್ಲಿ.
ಎಕಡೆ ಮೊಬೈಲ್ ಹಿಡ್ತಿದ್ದೆ ನೀನು?
ಆ ಕಡೆ ಮಾಡಕ್ಕೆ ಹುಡುಗರು ಕೂಡ. ತಗೋಬೇಡ, ತಗೋಬೇಡ.
ಮಕ್ಕಳೆಲ್ಲ ಗಣಪತಿಗೆ ಕಾಲು ಬೀಳಕ್ಕೆ ಬಂದಾರ ನೋಡ್ರಿ. ಹಾಗೆ ಪ್ರಸಾದನ ಕೊಟ್ರಾಯ್ತು ಮತ್ತು ಕಾಲು ಬೀಳೋದು ಆಯ್ತು ಅಂಥೇಳಿ ಒಂದೊಂದು ಕ್ಲಾಸ್ ವೈಸ ಬಿಟ್ಟಿವಿ ನೋಡ್ರಿ. ಮಕ್ಕಳಿಗೆ ನೋಡ್ರಿ ಅಭಿಷೇಕ, ಸಿರಾ ಮತ್ತು ಬೂಂದಿದ ಉಂಡೆ ಕೊಟ್ವಿ ನೋಡ್ರಿ. ಪೂಜೆ ಅದೆಲ್ಲ ಮುಗಿದ್ಮೇಲೆ ಗಣಪತಿ ವಿಸರ್ಜನೆ ಮಾಡಕ್ಕೆ ಹೊಂಟಾರ ನೋಡ್ರಿ.
ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡತ್ತೀನಿ ನೋಡ್ರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ಲಾಗ್ ಒಳಗೆ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. Thank you, bye.